ನಮಸ್ಕಾರ. ಸಾಲಬಾಧೆ, ಎಷ್ಟೇ ಸಾಲ ತೀರಿಸಿದ್ರೂ ನಾವು ಮಾಡಿರೋಂಥ ಸಾಲ ತೀರಿಸೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ವಲ್ಲ, ಮುಗಿತಾ ಇಲ್ವಲ್ಲ, ಇದೇನು ಆಂಜನೇಯನ ಬಾಲ ಬೆಳೀತಾ ಹೋದಂಗೆ ಬೆಳೀತಾ ಇದೆ ನಮ್ಮ ಸಾಲ ಅಂತ ಕೆಲವರಿಗೆ ಸಮಸ್ಯೆಗಳಿರುತ್ತೆ. ಪರಿಹಾರ ಏನಾದರೂ ಇದೆಯಾ ಮೇಡಮ್ ಅಂತ ನೋಡಿ. ಸಾಮಾನ್ಯವಾಗಿ ಎರಡು ರೀತಿಯ ಸಾಲಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ನಾನು ಈ ಹಿಂದೆನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಸಾಲ ಮಾಡಿ ಮೋಜು ಮಸ್ತಿಗೆ ಏನಾದರೂ ಉಪಯೋಗಿಸ್ಬಿಟ್ಟು ದುಡ್ಡನ್ನೆಲ್ಲ ಕಳೆದುಬಿಟ್ಟು ನಾನು ಉದ್ಧಾರ ಆಗಬೇಕು ಅಂದರೆ ಖಂಡಿತವಾಗೂ ನೀವು ಉದ್ಧಾರ ಆಗಲ್ಲ, ಅದಂತೂ ಹೇಳಿದ್ದೀನಿ. ಬಟ್ ಸಾಲವನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡಿದ್ದೀವಿ, ಒಳ್ಳೆಯ ರೀತಿಯ ಪ್ರಾಜೆಕ್ಟ್ಗೆ ನಾವು ಹಾಕಿದ್ದೀವಿ, ಪ್ರಾಜೆಕ್ಟ್ ಕೂಡ ಪೂರ್ಣ ಆಯಿತು. ಆದರೆ ಸಾಲ ಮಾತ್ರ ತೀರ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ. ಎಲ್ಲ ರೀತಿಯ ಸಾಲನ ತೀರ್ಸೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅವಿರತವಾಗಿ. ಬಟ್ ಏನೋ ಒಂದು ನೆಗೆಟಿವ್ ಎನರ್ಜಿ ನಮಗೆ ಏನೂ ಗೊತ್ತಾಗ್ತಾ ಇಲ್ಲ, ಅದರಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ವಲ್ಲ, ಏನು ಮಾಡೋದು ಅನ್ನೋದು ಸಾಮಾನ್ಯವಾಗಿ ನಿಮ್ಮ ಯಕ್ಷ ಪ್ರಶ್ನೆ ಆಗಿರುತ್ತೆ. ನೋಡಿ, ನಮ್ಮ ಎಲ್ರಿಗೂ ಅಷ್ಟೇ, ಒಬ್ಬೊಬ್ಬರ ಜೀವನ ಒಂದೊಂದು ಥರ. ಪೂರ್ವ ಜನ್ಮದ ಸುಕೃತ ಫಲ ಅನ್ನೋದು ನಮ್ಮ ಮೇಲೆ ಇರುತ್ತೆ, ಅದು ಕೂಡ ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ಒಂದೇ ಸರಿ ಸಮಾನಕ್ಕೆ ಶ್ರೀಮಂತರಾಗಿರೋದಿಲ್ಲ, ಒಂದೇ ಸಮಕ್ಕೆ ಬಡವರು ಆಗಿರೋದಿಲ್ಲ, ವೇರಿಯೇಷನ್ ಇರುತ್ತೆ ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಜೀವನ. ಅರ್ಥ ಆಯ್ತಾ? ಸಂಪತ್ತುಗಳು ಒಂದು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಖರ್ಚು ವೆಚ್ಚಗಳನ್ನೆಲ್ಲ ಲೆಕ್ಕ ಹಾಕಿ ಏನೇ ಮಾಡಿದ್ರೂ ಕೂಡ ಸಾಲ ತೀರ್ತಾ ಇಲ್ಲ ಅಂದರೆ ಅಲ್ಲಿ ಮಂಗಳ ಗ್ರಹದ ದೋಷ ಇರುತ್ತೆ ಅಂತ ಅರ್ಥ 100%. ಮಂಗಳ ಗ್ರಹ 3, 6 ಅಥವಾ 8ನೇ ಮನೆಯಲ್ಲಿ ಉಪಸ್ಥಿತನಿದ್ದಾಗ ನಮ್ಮ ಮೇಲೆ ಋಣಾತ್ಮಕ ಪರಿಣಾಮವನ್ನು ಬೀರ್ತಾ ಇರ್ತಾನೆ. ಹಾಗಾಗಿ ನಾವು ಎಷ್ಟೇ ಪ್ಲ್ಯಾನಿಂಗ್ ಮಾಡಿ ವೇಸ್ಟ್ ಮಾಡ್ದಂಗೆ ದುಡ್ಡು ಎಲ್ಲನೂ ತೀರಿಸ್ಕೊಬಿಡ್ಬೇಕು, ಈ ವರ್ಷದಲ್ಲಿ ನಮ್ಮ ಸಾಲವನ್ನು ತೀರಿಸ್ಕೊಬಿಡ್ಬೇಕಂತ ಎಷ್ಟೇ ಪ್ಲ್ಯಾನಿಂಗ್ ಮಾಡಿದ್ರು ಆ ಟೈಮಿಗೆ ಕರೆಕ್ಟಾಗಿ ನಮ್ಮದು ಋಣ ಮುಕ್ತರಾಗೋಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಮತ್ತದು ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಮತ್ತೇನೋ ಒಂದು ಜವಾಬ್ದಾರಿ ಜಾಸ್ತಿ ತುಂಬ್ತಾ ಹೋಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ, ಅದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇರಲ್ಲ. ಸೊ ಇಂಥ ಪರಿಸ್ಥಿತಿ ಇರೋ ಜನಕ್ಕೆ ಮಾತ್ರ ನಾನು ಸಜೆಷನ್ ಕೊಡ್ತಾ ಇರೋದು, ಅರ್ಥ ಆಯ್ತಾ? ಒಂದನ್ನು ತಿಳ್ಕೊಳ್ಳಿ, ಮಂಗಳ ಗ್ರಹದ ನೆಗೆಟಿವಿಟಿ ನಮ್ಮ ಮೇಲೆ ಬೀರಿದೆ ಅಂತ ಅರ್ಥ. ಯಾಕೆಂದರೆ ನಮ್ಮ ಪೂರ್ವ ಜನ್ಮದ ಸುಕೃತದ ಫಲನೂ ಅಲ್ಲಿ ಇರುತ್ತೆ. ಅಕರ್ಮ ಫಲವನ್ನು ನಾವು ಅನುಭವಿಸಲೇಬೇಕು. ದೇವಾನು ದೇವತೆಗಳು ಕೂಡ ಅನುಭವಿಸಿದ್ದಾರೆ ಕರ್ಮ ಫಲವನ್ನು, ಇನ್ನು ನಾವು ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಇರಲಿ, ಭಗವಂತ ನಮ್ಗೇನು ಕಷ್ಟ ಕೊಡ್ತಾನೋ, ಏನು ಪರೀಕ್ಷೆಗಳನ್ನು ಕೊಡ್ತಾನೋ ಕೊಡಲಿ, ನಾವು ರೆಡಿ ಇರೋಣ, ಅರ್ಥ ಆಯ್ತಾ? ಸ್ವೀಕಾರ ಮಾಡಿ. ಬಟ್ ಇಂಥ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗೋದಾಗ ನಾನೆಲ್ಲ ಪ್ಲ್ಯಾನ್ ಮಾಡಿ, ನನ್ನ ಶ್ರಮ ಕರೆಕ್ಟಾಗಿದ್ದು, ನಾನು ಪ್ರಾಮಾಣಿಕವಾಗಿದ್ದು, ನನಗೆ ಏನಕ್ಕೆ ಫಲ ಸಿಗ್ತಾ ಇಲ್ಲ ಅನ್ನೋ ನೋವು ನಿಮಗೆ ಕಾಡುತ್ತೆ ಅಂದರೆ ಮಂಗಳ ಗ್ರಹದ ದೋಷದ ಪರಿಹಾರ ಏನು ಅಂದರೆ ಗಣಪತಿ. ನಮಗೆ ಬೆಸ್ಟ್ ಆಪ್ಷನ್ ಇರೋದೇ ಗಣೇಶ. ಸೊ ನೀವು ಗಣೇಶನ ಪಾದಗಳನ್ನು ಬಿಡಬೇಡಿ, ಗಣಪತಿಗೆ ನೀವು ಶರಣು ಹೋಗಬೇಕಾಗುತ್ತೆ. ಆ ಟೈಮಲ್ಲಿ ಮಂಗಳವಾರದತ್ತು ಗರಿಕೆಯನ್ನು ಇಟ್ಟು ನೀವು ಗಣಪತಿಗೆ ಪೂಜೆಯನ್ನು ಸಲ್ಲಿಸ್ತಾ ಬರಬೇಕಾಗತ್ತೆ.
ಏನು ನಿಮ್ಮ ನೆರೆಹೊರೆಯ ಜ್ಯೋತಿಷಿಗಳು ಅಥವಾ ನಿಮಗೆ ಬೇಕಾದಂತಹ ಜ್ಯೋತಿಷಿಗಳ ಅಡ್ವೈಸ್ ಕೂಡ ತಗೋಬೋದು ನೀವು. ಹೇಗೆ ಗಣಪತಿ ಪೂಜೆಯನ್ನು ಮಾಡೋದು, ಗಣಪತಿಯ ಪಠಣೆ ಮಾಡ್ಕೊಳ್ಳೋದು, ಹೇಗೆ ಗಣಪತಿಯ ಕೃಪಾ ಪಾತ್ರಕ್ಕೆ ನಾವು ಪಾತ್ರರಾಗೋದು ಅಂತ ನೀವು ನಿಮ್ಮ ಜ್ಯೋತಿಷಿಗಳನ್ನು ಕೇಳಿ ತಿಳ್ಕೊಳ್ಳಿ. ಮಂಗಳ ಗ್ರಹ ದೋಷ ಏನಾದರೂ ನಮ್ಮಲ್ಲಿ ಇದ್ದರೆ ಸಾಲಬಾಧೆ ವಿಪರೀತ ಆಗ್ತಾ ಹೋಗುತ್ತೆ. ಈ ಋಣಾತ್ಮಕ ಪರಿಣಾಮ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ, ನಮ್ಮ ರೆಸ್ಪಾನ್ಸಿಬಿಲಿಟಿ ಜಾಸ್ತಿಯಾಗಿ ಸಾಲದ ಹೊರೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಸೊ ಇದರಿಂದ ಹೊರಗಡೆ ಬರಬೇಕು ಅಂದರೆ ನಮಗಿರುವಂಥ ಒಬ್ಬ ದೈವ ಅಂದರೆ ಅದು ನಮ್ಮ ಗಣಪತಿ ಮಾತ್ರ. ಸೊ ಗಣಪತಿಯ ಪೂಜೆಯಲ್ಲಿ ನೀವು ತಲ್ಲೀನರಾಗಬೇಕಾಗುತ್ತೆ. ಅದನ್ನು ಏಕಾಏಕಿ ಒಂದು ವಾರ ಎರಡು ವಾರಕ್ಕೆ ಸಾಧ್ಯ ಆಗಲ್ಲ. ಸುಮಾರು ದಿನಗಳ ಕಾಲ ನೀವು ಇದನ್ನು ಮಾಡ್ಕೊಂಡು ಬನ್ನಿ, ಒಳ್ಳೆಯ ರಿಸಲ್ಟ್ ಬರುತ್ತೆ. ಕಾಲಕ್ರಮೇಣ ನಮ್ಮ ಒಂದು ಒಳ್ಳೆ ಧರ್ಮ ಅಂತ ಇರುತ್ತಲ್ಲ, ಅದು ಕೂಡ ನಮ್ಗೆ ತಲೆ ಕಾಯುತ್ತೆ. ಯಾವತ್ತೂ ನಾವು ಫುಲ್ಲು ಸರ್ವನಾಶ ಆಗೋದಿಲ್ಲ. ಎಲ್ಲ ಬರೋದು ಕಷ್ಟಗಳು ನಮ್ಮ ಪರೀಕ್ಷೆ ಮಾಡೋದಕ್ಕೆ ಹೊರತು ನಮ್ಮನ್ನು ಹಾಳು ಮಾಡೋದಕ್ಕಲ್ಲ. ಯಾವತ್ತೂ ಕಷ್ಟಗಳಿಗೆ ಎದುರುಕೊಳ್ಳೋಕ್ಕೆ ಹೋಗಬೇಡಿ. ಸೊ ಯಾರೋ ಒಂದು ರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ ನಮಗೆ ಪರಿಹಾರ ಅಂತಲೂ ಕೂಡ ಭಗವಂತ ಸೂಚನೆ ಕೊಟ್ಟೇ ಕೊಡಿಸ್ತಾನೆ. ಯಾರೋ ಒಬ್ಬರಾದರೂ ಹೇಳ್ತಾರೆ ಈ ರೀತಿ ಮಾಡ್ಕೊಳ್ಳಿ ಅಂತ. ಸೊ ನಿಮಗೆ ಪರಿಹಾರ ಸಿಕ್ಕಿದ್ದೇ ಆದರೆ, ನನ್ನ ವಿಡಿಯೋನ ಯಾರಾದರೂ ನೋಡಿದ್ದೇ ಆದರೆ, ಈ ರೀತಿಯ ಸಾಲದ ಬಾಧೆಯ ನೋವನ್ನು ನೀವು ಅನುಭವಿಸ್ತಾ ಇದ್ದರೆ, ಋಣಮುಕ್ತರಾಗಬೇಕು ಅಂದರೆ ನೀವು ಪ್ರತಿ ಮಂಗಳವಾರ ಗಣಪತಿಯ ಪೂಜೆಯಲ್ಲಿ ನೀವು ಪಾಲ್ಗೊಳ್ಬೇಕಾಗುತ್ತೆ. ಗಣಪತಿಯನ್ನು ನೀವು ಆರಾಧಿಸಿದ್ದೇ ಅಲ್ಲ, ಅದರಲ್ಲಿ ಕಾಲಕ್ರಮೇಣ ನಿಮ್ಮ ಸಾಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾವತ್ತೇ ಒಂದು ತಿಳ್ಕೊಳ್ಳಿ, ಸಾಲ ಮಾಡೋದು ತಪ್ಪಲ್ಲ, ತೀರಿಸೋದು ತಪ್ಪಲ್ಲ. ಆದರೆ ನಾವು ಮಾಡಿರುವಂಥ ಸಾಲ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗಬೇಕು. ಮೋಜು ಮಸ್ತಿಗಾಗಿ ಯಾವತ್ತೂ ಖರ್ಚು ಮಾಡಿಬಿಟ್ಟು ನನ್ನ ಕಷ್ಟ ಇದೆ ನನ್ನನ್ನು ಕಾಪಾಡಿ ಅಂತ ಬಂದರೆ ಭಗವಂತನೂ ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ನಾನು ಮಾಡೋ ಅಂಥ ವಿಡಿಯೋಗಳಲ್ಲಿ ನನ್ನ ಯಾವತ್ತೂ ಅಡ್ವೈಸ್ ಇರೋದು ಪ್ರಾರ್ಥನೆಗೆ ಹೆಚ್ಚು ಒತ್ತು ಕೊಡ್ತೀನಿ ಹೊರತು ನಾನು ಯಾವುದೇ ಒಂದು ಮಣಿಮಾಲಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು ಅಥವಾ ಮತ್ತೆ ಏನಾದರೂ ಪರಿಹಾರ ನಾನು ಕೊಡೋದಿಲ್ಲ. ನಾನು ಕೊಡೋದಿಷ್ಟೇ, ಪ್ರಾರ್ಥನೆಯಲ್ಲಿ ಅಗಾಧವಾದ ನಂಬಿಕೆಯನ್ನು ನೀವು ಇಟ್ಕೊಳ್ಳಿ. ಯಾಕೆಂದರೆ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ತಾ ಇರೋದು. ಸೊ ನನ್ನ ಒಂದು ಒಳ್ಳೆ ಸ್ಥಾನದಲ್ಲಿ ಇವತ್ತು ನಾನಿದ್ದೀನಿ ಅಂದರೆ because of prayer. ಒಂದು ಪ್ರೇಯರ್ ಇದೆಯಲ್ಲ, ಮನಪೂರ್ವಕವಾಗಿ ನಾವು ಮಾಡೋ ಅಂಥ ಪ್ರಾರ್ಥನೆ ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ರೀ. ಅದಂತೂ 100ಕ್ಕೆ 100ರಷ್ಟು ಸತ್ಯ. ಹಾಗಾಗಿ ಮಂಗಳ ದೋಷ ಉಂಟಾಯ್ತಾ, ಗಣಪತಿ ಪೂಜೆ ಸಿಂಪಲ್, ಅರ್ಥ ಆಯ್ತಲ್ಲ? ಮಂಗಳವಾರ ನಿಮ್ಮ ಜ್ಯೋತಿಷಿನ ಬೇಕಾದ್ರೆ ಕೇಳಿ ತಿಳ್ಕೊಳ್ಳಿ. ಇಲ್ಲ ಮೇಡಮ್ ಪರವಾಗಿಲ್ಲ, ನಾವು ಸಿಂಪಲ್ಲಾಗೆ ಮನೇಲಿ ಒಂದು ಕಾಯ ವಾಚ ಮನಸ್ಸಿಂದ ಪ್ರೀತಿಯಿಂದ ಭಗವಂತನ ಬೇಡ್ಕೋತೀವಿ ಅಂದರೆ ರೈಟ್, ಏನೂ ಆಗಲ್ಲ, ಮಾಡ್ಕೊಳ್ಳಿ. ನಮ್ದು ಗುಡ್ ಟೈಮ್ ಅಂತ ಬಂದಾಗ ಖಂಡಿತ ನಮಗೆಲ್ಲ ಒಳ್ಳೆಯದಾಗುತ್ತೆ. ಸೊ ಈ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸು ಅಂತಾರಲ್ಲ, ಹಾಗೆ ನಮಗೆ ಕಷ್ಟ ಕುತ್ತಿಗೆಗೆ ಬಂದಾಗ ಸ್ವಲ್ಪ ನಾವು ಅದರಿಂದ ಬಚಾವಾದಾಗ, ನಮ್ಮದು ಒಳ್ಳೆ ಸುಕೃತ ಫಲಗಳು ಅಂತ ಸ್ಟಾರ್ಟ್ ಆದಾಗ ಆಟೋಮೆಟಿಕ್ಕಾಗಿ ನಮಗೆಲ್ಲ ಒಳ್ಳೆಯದು ಆಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಯಾರು ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.